ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ಬರೀಸ್ ಅಂತಾನೆ ಗುರುತಿಸ್ಕೊಂಡಿರೋರು. ಸೊ ಕ್ಯಾಡ್ಬರೀಸ್ ಅಂತ ಹೆಸರು ಕೊಟ್ಟಿದ್ದು darshan ಸರ್ ಅವರು. ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ, ಒಂದು ಕೆಟ್ಟ ಬೆಳವಣಿಗೆ ಅಂದರೆ darshan ಸರ್ ಅವರು ಜೈಲು ಪಾಲಾಗಿರೋದು. ಸದ್ಯಕ್ಕೆ ನೆಕ್ಸ್ಟ್ ಮಂತ್ ಫೋರ್ತ್ ತನಕ ಅವರು ಜೈಲಲ್ಲೇ ಇರಬೇಕು ಅನ್ನೋ ಒಂದು ಒತ್ತಾಯ ಬಂದಿದೆ. ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್, ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ. ಸೊ ಈ ಮೂಲಕ ರಿಯಾಕ್ಷನ್ ಏನು ಕೊಡ್ತೀರಾ ಫಸ್ಟ್?
darshan ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರ ದೊಡ್ಡ ಫ್ಯಾನು. ಯಾಕಂದರೆ ಬಿ ಟಿ ಎಮ್ ಲೇಔಟಲ್ಲಿ ಇದ್ದಾಗ, ನಾವು ಇದ್ದಾಗ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋದು ನಾನು. ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ದೊಡ್ಡವನಲ್ಲ, ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಒಡನಾಟ ಇತ್ತು ಸರ್. ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ, ವಿಜಯಕ್ಕ ಅವರಾಗಿರ್ಬೋದು, darshan ಸರ್ ಹೊಟ್ಟೆ ತುಂಬ ನಮ್ಗೆ ಊಟ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಮನೆ ಬಗ್ಗೆ, ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆಟಿವ್ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಇದಾಗಬಾರ್ದಿತ್ತು, ಇದಾಗದಿದ್ರೆ ಒಳ್ಳೆಯದು ಅಂತಲೇ ಒಂದು ಮನ್ಸಿಗೆ ಅನಿಸುತ್ತೆ. ಇದಾಗಬಾರ್ದಿತ್ತು, very unfortunate what has happened. But ಎಲ್ಲೋ ಒಂದು ಕಡೆ ನೋಡಿದ್ರೆ I think ಅವ್ರಿಗೂ ಗೊತ್ತು, ಆಮೇಲೆ ಅವ್ರ ಅಭಿಮಾನಿಗಳಿಗೂ ಗೊತ್ತು, ಇಲ್ಲಿ ಪೊಲೀಸವರು ಅವ್ರ ಕೆಲಸ ಮಾಡಿದ್ದಾರೆ. ಸೊ ಇಲ್ಲಿ ಕಾನೂನು, ಇವಾಗ ನ್ಯಾಯಾಲಯ, ಸೊ ಅವ್ರಿಗೆ.